Hi hello friends, very good morning, welcome to channel. ಇವತ್ತಿನ ವಿಡಿಯೋ ಏನು ಅಂತಂದರೆ, ಸ್ಟಾರ್ಟಿಂಗ್ಗೆ ನಾನು ಎನರ್ಜೆಟಿಕ್ ಮಾರ್ನಿಂಗ್ ಡ್ರಿಂಕಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಾಮೂಲಿ ಬಿಸಿನೀರು ಕುಡಿಯೋ ಬದಲು ಈ ಸತಿ ಇವಾಗ ಥೈರಾಯ್ಡ್ ಕಮ್ಮಿ ಆಗಿದೆ, ನಾರ್ಮಲ್ ಕೂಡ ಬಂದಿದೆ, ಮೊನ್ನೆ ಟೆಸ್ಟ್ ಮಾಡಿಸಿದ್ದೆ. ಸೊ ಅದಕ್ಕೆ ಧನಿಯಾ ನೀರು ಜೊತೆಗೆ ಧನಿಯಾ ಮತ್ತು ನೀರು ಚೆನ್ನಾಗಿ ಕುದಿಸಿ ಅದನ್ನೊಂದು ಗ್ಲಾಸ್ಗೆ ಹಾಕ್ಕೊಂಡು ಕುಡಿತಾ ಇದ್ದೀನಿ. ಇದೇ ಬೆಳಗಿನ ರೊಟೀನ್ ನಂದು. ನೋಡಿ, ಸ್ಲೋಲಿ ಧನಿಕಾ, ನಿಧಾನ. ನೋಡ್ತಾ ಇದ್ದೀರಲ್ಲ, ಅಕ್ಕ ತಮ್ಮ ಎಷ್ಟು ಖುಷಿಯಾಗಿ ಆಡ್ತಾ ಇದ್ದಾರೆ ಅಂತೇಳಿ. ನನಗೂ ಇದು ನೋಡಿ ತುಂಬ ಖುಷಿ ಆಯಿತು. ಯಾಕೆ ಇವತ್ತು ಅರ್ಧ ಗಂಟೆ ಬೇಗ ಬಿಟ್ಟಿದ್ದಾರೆ, 1 ಓ ಕ್ಲಾಕ್ ಬಿಡೋರೆಲ್ಲ 12:30ಗೆ ಬಿಟ್ಟರಲ್ಲ ಅಂತ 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 ನೀವು ಕೇಳ್ಬೋದು. ಇವತ್ತೇನಿಲ್ಲ ಅಂತಂದರೆ ಸೆಕೆಂಡ್ ಫ್ಲೋರ್ ಕನ್ಸ್ಟ್ರಕ್ಷನ್ ನಡೀತಾ ಇತ್ತು. ನಾನು ಧನಿಕನ್ ಜಾಯಿನ್ ಮಾಡೋಕ್ಕೆ ಬಂದಾಗ ಫುಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇತ್ತು. ಇವಾಗ ಫುಲ್ಲಿ ಫಿನಿಶ್ ಆಗಿದೆ. ಸೊ ಅದಕ್ಕೆ second floor full opening ceremony ಇಟ್ಕೊಂಡಿದ್ರು. ಸರಿ ಅಂತಂದ್ಬಿಟ್ಟು ಇವತ್ತು ಅರ್ಧ ಗಂಟೆ ಬೇಗ ಬಿಡ್ತೀವಿ ಅಂತ ಗ್ರೂಪಲ್ಲಿ ಮೆಸೇಜ್ ಹಾಕಿರೋದ್ರಿಂದ ಬೇಗ ಹೋದೆ ನಾನು ಕರ್ಕೊಬರೋಕ್ಕೆ. ಅಲ್ಲಿ ಕರ್ಕೊಬಂದು ಹಾಗೆ ನಾನು ನಿಹಾಲ್ಗೆ ಒಂಚೂರು ಊಟ ಮಾಡಿಸ್ಬಿಟ್ಟು ನೆಕ್ಸ್ಟ್ ಹಾಗೇ ಧನಿಕ್ ಕರ್ಕೊಬರೋಣ ಅಂತ ಹೋದೆ. ಇವರು ಪ್ಲೇ ಹೋಮ್ ಹತ್ರ ಸಖತ್ ಮಕ್ಕಳೆಲ್ಲ ಆಟಾಡ್ತಾ ಇರೋದ್ರಿಂದ ಅವಳು ಆಟಾಡಬೇಕು ಅಂತೇಳಿ ಆಟಾಡ್ತಾಯಿದ್ಲು. ಓಕೆ, ಆಟಾಡ್ಕೊಂಬಾ ಅಂತ ಹೇಳ್ಬಿಟ್ಟು ನಾನು ಕಳಿಸ್ದೆ. ನೀವು ಈ ವಿಡಿಯೋ ನೋಡಿ ಹಾಗೆ ಹೋಗ್ಬೇಡಿ ಪ್ಲೀಸ್. ಅಲ್ಲಿರೋ ಪುಟಾಣಿ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಹಾಕಿರೋ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ ಅಂತ ಹೇಳ್ತಾ ಇದ್ದೀನಿ. ಇದೇ ಥರ ಹೊಸ ಹೊಸ ವಿಡಿಯೋಗಳು ಬರ್ತಾ ಇರುತ್ತೆ ಹಾಗೇನೇ. ಓಕೆ, ನೋಡ್ತಾ ಇದ್ದೀರಲ್ಲ, ಈ ಥರ ಅವ್ರ ಪ್ಲೇ ಹೋಮ್ದು ಜಾಗ ಕೂಡ ಆಗಿದೆ. ಮತ್ತು ಮಕ್ಕಳಿಗೆ ಕೆಳಗಡೆ ಬಿದ್ರೂ ಏನು ಏಟಾಗಬಾರ್ದು ಅಂತ ದಪ್ಪ ಥಿಕ್ನೆಸ್ ಆಗಿರುವಂಥ ಮ್ಯಾಟ್ ಕೂಡ ಹಾಕಿದ್ದಾರೆ ಇಲ್ಲಿ. ಜಾರಬಂಡಿ ಕೆಳಗಡೆಯಿಂದ ಮಕ್ಕಳಿಗೆ ಏನಾದ್ರು ತಲೆ ಏನಾರ ಹೊಡ್ಕೊಂಡ್ರೆ, ಇಲ್ಲ ಏನಾದರೂ ಮಂಡಿ ಏನಾರ ಗಾಯ ಆಗ್ಬೋದು ಅನ್ನೋ ಫುಲ್ ಸೇಫ್ಟಿ ಮೆಜರ್ಸ್ ತಗೊಂಡು ಈ ಥರ ಎಲ್ಲ ಮ್ಯಾಟ್ ಹಾಕಿದ್ದಾರೆ, ಫ್ಲೋರ್ ಮ್ಯಾಟು ತುಂಬ ಚೆನ್ನಾಗಿದೆ, ಅದೊಂದು ಹೇಳ್ಬೋದು. ಮತ್ತು ಅಲ್ಲಿಂದ ನೆಕ್ಸ್ಟು ಸೀಸಾ ಆಡಿದಾದಮೇಲೆ ಕುದುರೆ ರೈಡಿಂಗ್ ಆಡಬೇಕು ಅಂತ ಹೇಳಿದ್ರು. ಸರಿ ಅಂತ ಹಾರ್ಸ್ ರೈಡಿಂಗ್ ಎಲ್ಲ ಮುಗಿಸ್ಕೊಂಡು ಸಾಕಾಯಿತು ನಡಿ ಹೋಗೋಣ ಅಂದ್ಬಿಟ್ಟು ಫುಲ್ ನಿಮ್ಗೊಂದು ಬಿಲ್ಡಿಂಗ್ ಒಂದು ತೋರ್ಸೋಣ ಅಂತೇಳಿ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಇನ್ನೂ ಅದೆಲ್ಲ ಸ್ಟಿಕ್ಕೆಲ್ಲ ತೆಗ್ದಿಲ್ಲ, ನೀವು ನೋಡಲಿ ಅಂತ ತೋರಿಸ್ತಾ ಇದ್ದೀನಿ.
ಎಲ್ಲ ಐತೆ ಇಕ್ಕಿ ತೆಗಿಯು.
ಎಲ್ಲೋ ಈ ಕಡೆ ಬಾರೋ ನಿಹಾಲ್.
ಇವಾಗ ಬೇಡ. ಇವಾಗ ಬೇಡ. ರೋಸ್ಟ್ ಆಗ್ಬೇಕೇನಾ?
ಹಾಂ, ಚೆನ್ನಾಗಿರ್ಲಿ. ಚಕ್ಲಿ ಇದು.
ಅಲ್ಲಮ್ಮ, ಅಲ್ಲೆಲ್ಲ ಅವೇ ತಿಂಡಿಗಳು
ಅಮ್ಮ, ಚಕ್ಲಿ ಕೊಡಮ್ಮ ಇವನ್ಗೊಂದು.
ಇರ್ಲಿ ಇರ್ಲಿ, ಮುಚ್ಚು ಮುಚ್ಚು.
ಆಮೇಲೆ ತೆಗಿ, ಆಮೇಲೆ ತೆಗಿ.
ಚಕ್ಲಿ ಕೊಡಮ್ಮ ಇವನ್ಗೊಂದು, ತಿಂತಾನೆ. ಆ ಪ್ಲೇಟಾಗಿರೋದು ಇಸ್ಕೊಳ್ಳೆ. ಏನೋ? ಹ್ಞೂ, ಕೊಡಮ್ಮ. ಹ್ಞೂ, ಬಾ ತಿನ್ನಿ.
ಓಕೆ, ನೋಡ್ತಾ ಇದ್ದೀರಲ್ಲ, ನಮ್ಮ ಅಜ್ಜಿ ಈ ಥರ ಎಲ್ಲ ಅಡುಗೆ ಎಲ್ಲ ಮಾಡ್ತಾಯಿದ್ದೀನಿ, ಬಾ ಮನೆಗೆ ತಿನ್ಕೊಂಡು ಬಿಸಿ ಬಿಸಿ ಮಾಡ್ತಾ ಇರ್ಬೇಕಾದ್ರೆ ತಿನ್ನಿಯ ಬಾ ಅಂತ ಕರೆದ್ರು. ಸರಿ ಅಂತ ಅಂದ್ಬಿಟ್ಟು ನಮ್ಮ ಅಜ್ಜಿನ ಮಾತಾಡಿಸ್ತಂಗೆ ಊರಿಂದ ಬಂದಾಗಿಂದ ನಾನು ಮಾತಾಡ್ಸೋಕ್ಕೆ ಹೋಗೇ ಇರಲಿಲ್ಲ. ಸರಿ ಅಂತ ಮಾತಾಡ್ಸ್ಕೊಂಡು ಹಾಗೇನೆ ನೋಡ್ತಾ ಇದ್ರಲ್ಲ, ಬಿಸಿ ಕಜ್ಜಾಯ, ಚಕ್ಲಿ, ನಿಪ್ಪಟ್ಟು, ಕರ್ಜಿಕಾಯಿ ಎಲ್ಲ ಮಾಡಿದ್ದಾರೆ. ನನಗೂ ಕೂಡ ಪ್ಯಾಕ್ ಮಾಡಿ ಕಳಿಸಿದ್ದಾರೆ. ಪ್ಯಾಕಿಂಗ್ ಬ್ಯಾಗಲ್ಲಿ ಇನ್ನೂ ಏನೇನಿದೆ ನಾನು ತೆಗೆದು ಕೂಡ ನೋಡಿಲ್ಲ ಮನೆಯಲ್ಲಿ. ಇಷ್ಟು ವಯಸ್ಸಾದರೂ ನಮ್ಮ ಅಜ್ಜಿ ನಮ್ಮ ಮೇಲೆ ಇಟ್ಟಿರೋ ಪ್ರೀತಿನೇ ಆಗಲಿ, ನಾವು ಅದನ್ನು ಯಾವತ್ತೂ ಮರೆಯೋಕ್ಕಾಗಲ್ಲ. ನಮ್ಮ ಅಜ್ಜಿ ಮಾತಾಡಿರೋ ವಿಡಿಯೋ ಇನ್ನೂ ಇದೇ ಚಾನಲ್ ಇದೆ, ನೀವು ಬೇಕಾದ್ರೆ ಸರ್ಚ್ ಮಾಡಿ ನೋಡಿ, ಸಿಗುತ್ತೆ. ಏನು ತಿಂತಾ ಇದೆಯಾ?
ಏನದು?
ಏನದು? ಏನದು? ಬೋಂಡ ಅಲ್ಲ, ಚಕ್ಲಿ ಚಕ್ಲಿ. ಹಾ.
ಎಂತ ಮಾಡ್ಕೊಂಬಂದ್ರೆ ಎಲ್ಲ ಮುರಿದು. ಬೇರೆ ಬೇರೆ ಎಂತದ ಕರ್ಜಿಕಾಯಿ.
ಸೌಂಡ್ ಮಾತ್ರ ಬರ್ತದ ಅಷ್ಟೇ.
ಹ್ಞೂ, ಚೆನ್ನಾಗೈತೆ.
ಎರಡು ದೋಸೆ ತಿಂದ್ಬಿಟ್ರೆ
ಅಲ್ಲಾಡೋಗ್ಬಿಡ್ಬೇಕು ಅಂತೀಯ.
ನಿಮ್ಮ ಅಪ್ಪನ ಮೂರು ತಿನ್ನೋದು. ಇವತ್ತು ಏನು
ತಟ್ಟೆಗೆ ಇಟ್ಕೊಂಡು.
ನಿಧಾನ ಅಜ್ಜಿ ಬನ್ನಿ ಅನ್ನು.
ಅಜ್ಜಿ ಬೈ.
ಕರಿ ಅಜ್ಜಿನ, ಹೋಗ್ಬೇಡ, ಇಲ್ಲಿಂದನೇ ಕರಿ. ಓಕೆ, ಊಟ ಎಲ್ಲ ಮಾಡಿಕೊಂಡು, ಊಟ ಅಂತಂದರೆ ದೋಸೆ, ಮಸಾಲೆ ದೋಸೆ ಎಲ್ಲ ಹಾಕ್ಕೊಟ್ಟಿದ್ರು ನಮ್ಮ ಅಜ್ಜಿ, ತುಪ್ಪ ಹಾಕಿ ನೀಟಾಗಿ. ಸರಿ ಅಂತ ತಿಂದ್ಕೊಂಡು, ಎರಡು ದೋಸೆ ಮೇಲೆ ತಿನ್ನೋಕ್ಕಾಗೋದಿಲ್ಲ. ನಮ್ಮ ಅಜ್ಜಿ ಹಾಕೋದು ಯಾವಾಗಲೂ ಒಂದು, ಒಂದೂವರೆ ತಿನ್ಬೋದು, ಕಷ್ಟ ಬಿದ್ದು ಎರಡು ತಿನ್ಬಿಡ್ಬೋದು ಆಸೆ ಬಿದ್ದು. ಸರಿ ಅಂತ ಎರಡು ತಿಂದ್ಬಿಟ್ಟು ಸೀದಾ ಮನೆ ಹತ್ರ ಇರುವಂಥ ದೇವಸ್ಥಾನಕ್ಕೆ ಬಂದ್ವಿ. ಈ ದೇವಸ್ಥಾನ ಜಾಸ್ತಿ ನಾನು ನಂಬ್ತೀನಿ, ವೀರಭದ್ರ ಸ್ವಾಮಿ ದೇವಸ್ಥಾನ. ಸರಿ ಅಂತ ದೇವಸ್ಥಾನಕ್ಕೆ ಬಂದು ನಮ್ಮಮ್ಮ ಕೂಡ ಫೋನಲ್ಲಿ ಮಾತಾಡಿಕೊಂಡೇ ದೇವ್ರ ಹತ್ರ ನಮಸ್ಕಾರ ಹಾಕ್ಕೊಂಬಿಟ್ರು. ಸರಿ ಅಂತೇಳಿ ನಮಸ್ಕಾರ ಎಲ್ಲ ಹಾಕ್ಕೊಂಡು ನನ್ನ ಮಗನ ಕರ್ಕೊಂಬಂದಿದ್ದೆ. ಅವನಿಗೂ ಒಂದೇ ಥರ ಇದು ಇದು ಬೇಜಾರಾಗಬಾರ್ದಲ್ಲ ಅಂತೇಳಿ ಸರಿ ಅಂತ ಒಂದು ಪ್ರದಕ್ಷಿಣೆ ಎಲ್ಲ ಹಾಕಿ ನೆಕ್ಸ್ಟ್ ಮತ್ತೆ ಮನೆಗೆ ಹೋದ್ವಿ. ತಿನ್ನು ಕಚ್ಚು. ಓಕೆ, ನೋಡ್ತಾ ಇದ್ದೀರಲ್ಲ, ಅಲ್ಲಿಂದ ಊಟ ಮುಗಿಸ್ಕೊಂಡು ಸೀದಾ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಿಂದ ಬಂದೆ. ಇವಜ್ಜಿ 6 ತಿಂಗ್ಳಿಗೆ ಒಂದ್ಸತಿ ನಮ್ಮ ಅಂಗಡಿ ಕಡೆ ಬರೋದು. ಬಂದಾಗ ಎಲ್ಲಮ್ಮ ತಾಯಿದೊಂದು ಬುಟ್ಟಿಲಿ ಇಟ್ಕೊಂಬರ್ತಾರೆ. ನಾವು ನಮಸ್ಕಾರ ಹಾಕಿ ಒಂದು ಅಕ್ಕಿ ಬೆಲ್ಲ ಏನಾದರೂ ನಮ್ಮ ಪ್ರೀತಿ ನಾವೇನು ಕಾಣಿಕೆ ಕೊಡೋಂಗಿರೋ ಕೊಡ್ಬೋದು. ಸರಿ, ಕಿರಣ್ಣ ಊಟಕ್ಕೆ ಕಳಿಸಿದ್ದೆ. ಸರಿ ಅಂತ ಅವರು ಊಟ ಮಾಡಿಕೊಂಡು ಸೀದಾ ಅಂಗಡಿಗೆ ಬಂದರು. ನನ್ನೇ ನೋಡ್ತಾಯಿದ್ರು, ಏನು ನಿಮ್ಗೆ ಮೊಬೈಲ್ ಇಟ್ಕೊಂಡು ನೋಡ್ತಾ ಇದ್ದಾಳಲ್ಲ ಅಂತ ಹೇಳ್ಬಿಟ್ಟು. ಸರಿ ಅಂತ ಅವನು ನೋಡಿ, ಅವನು ನೀವು ನೋಡಲಿ ಅಂತೇಳಿ ಒಂದು ವಿಡಿಯೋ ಮಾಡ್ಕೊಂಡೆ ಅಷ್ಟೇ. ನಮ್ಮ ಅಂಗಡಿ ಹತ್ರ ನಾನು ಅಷ್ಟೊಂದು ನಮ್ಮ ಅಂಗಡಿ ಹತ್ರ ಎಲ್ಲ ಒಂದು ವಿಡಿಯೋ ಹಾಕಲ್ಲ. ನೀವು ಹಂಗೂ ನೋಡಲೇಬೇಕು ಅಂತಂದರೆ ನಮ್ಮ ಪ್ರಾವಿಷನ್ ಸ್ಟೋರ್ದು ಒಂದು ಅಂಗಡಿದು ಫುಲ್ ವಿಡಿಯೋ ಮಾಡಿದ್ದೀನಿ, ಬೇಕಾದ್ರೆ ನೋಡೋಂಗಿದ್ರೆ ನೋಡ್ಬೋದು.
Zig zig zig
ಏನಿದು? ಹಾಂ, ಜಿಗ್ zag lines.
zig zag Line zig zag line zig zag.
Homework ಎಲ್ಲ ಫಾಸ್ಟಾಗಿ ಬರ್ದಿದ್ದಾದ್ಮೇಲೆ ಹಾರ್ಲಿಕ್ಸ್ ಕೊಡೋಣ ಅಂತೇಳಿ ಇಬ್ರಿಗೂ ಕೊಟ್ಟಿದ್ದಾಯಿತು. ನಾನು ಬೆಳಗ್ಗೆ ಮಾಡೋದು ಬಾದಾಮಿ ಎಲ್ಲ ಕುಡಿಯೋದು ಮರ್ತೋಗ್ಬಿಟ್ಟಿದೆ. ಸೊ ಅದಕ್ಕೆ ಅದನ್ನು ನಾನು ಬಿಸಿ ಮಾಡ್ಕೊಂಡು ಕುಡ್ದಿದ್ದಾಯಿತು. ದೋಸೆ ಕೊಟ್ಬಿಟ್ಟೆ ಇಬ್ರಿಗೂ, ಬೇಗ ಬೇಗ ತಿಂದರು. ತಿಂದಾದಮೇಲೆ ಟೈಮ್ ನೋಡಿದ್ರೆ 9 ಗಂಟೆ ಆಗ್ತಾಯಿತ್ತು. 9 ಗಂಟೆ ಬೇಗ ಮಲಗ್ಸೋಕೆ ಹೋಗೋಣ, ಬೆಳಗ್ಗೆ ಬೇಗ ಎದ್ದೇಳಬೇಕು ಅಂತೇಳಿ ಮಲಗ್ಸೋಕೆ ಹೋದೆ. ಇವತ್ತೆಲ್ಲ ಇಷ್ಟೇ.